ನಮಸ್ಕಾರ. ಇಂದಿನ ದಿನ ನವೆಂಬರ್ ಹದಿನಾಲ್ಕು ಎರಡು ಸಾವಿರ ಇಪ್ಪತ್ತೈದು ಕೇವಲ ಒಬ್ಬ ವ್ಯಕ್ತಿಯ ನಿಧನವಲ್ಲ, ನಮ್ಮ ನಾಡಿನ ಒಂದು ಯುಗದ ಮೌಲ್ಯಯುತ ಅಧ್ಯಾಯದ ಮುಕ್ತಾಯ. ಹೌದು, ವೃಕ್ಷಮಾತೆ ಎಂದೇ ಜಗದ್ವಿಖ್ಯಾತರಾಗಿದ್ದ ನಮ್ಮ ಹೆಮ್ಮೆಯ ಪದ್ಮಶ್ರೀ ಪುರಸ್ಕೃತೆ ಸಾಲು ಮರದ ತಿಮ್ಮಕ್ಕ ಅವರು ನೂರ ಹದಿನಾಲ್ಕರ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದ್ದಾರೆ. ಬದುಕಿನ ಮಹಾಪಾಠವನ್ನು ಸುದೀರ್ಘ ಶತಮಾನಕ್ಕೂ ಹೆಚ್ಚು ಕಾಲ ನಮಗೆಲ್ಲ ಹೇಳಿಕೊಟ್ಟ ಆ ಚೇತನವನ್ನು ನೆನಪಿಸಿಕೊಳ್ಳುವ ಮೂಲಕ ಅವರಿಗೆ ನಮ್ಮ ಪ್ರಬುದ್ಧ ನುಡಿನಮನವನ್ನು ಸಲ್ಲಿಸೋಣ. ತಿಮ್ಮಕ್ಕನವರ ಜೀವನ ಕಥೆ ಶುರುವಾಗುವುದೇ ಕಷ್ಟಗಳಿಂದ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲ್ಲೂಕಿನಲ್ಲಿ ಸಾವಿರ ಒಂಬತ್ತೊಂದರಲ್ಲಿ ಜನಿಸಿದ ಅವರು ಯಾವುದೇ ಔಪಚಾರಿಕ ಶಿಕ್ಷಣವನ್ನು ಪಡೆಯಲಿಲ್ಲ. ಬಡತನದ ಕಾರಣ ಕೂಲಿ ಕೆಲಸವನ್ನೇ ನೆಚ್ಚಿಕೊಂಡಿದ್ದರು. ಮಾಗಡಿ ತಾಲ್ಲೂಕಿನ ಹುಲಿಕಲ್ ಗ್ರಾಮದ ಚಿಕ್ಕಯ್ಯ ಅವರೊಂದಿಗೆ ಮದುವೆಯಾದ ಬಳಿಕ ಅವರನ್ನು ಕಾಡಿದ ಅತ್ಯಂತ ದೊಡ್ಡ ನೋವೆಂದರೆ ಮಕ್ಕಳಿಲ್ಲದ ಕೊರಗು. ಅಂದಿನ ಸಮಾಜದಲ್ಲಿ ಇದು ಎಷ್ಟು ದೊಡ್ಡ ಮಾನಸಿಕ ಸಂಕಟವಾಗಿರುತ್ತಿತ್ತು ಎಂದು ನಾವು ಊಹಿಸಬಹುದು. ಆದರೆ ಬದುಕಿನ ಈ ದೊಡ್ಡ ಸವಾಲನ್ನು ತಿಮ್ಮಕ್ಕ ಮತ್ತು ಅವರ ಪತಿ ಚಿಕ್ಕಯ್ಯ ಅವರು ಸಂಪೂರ್ಣವಾಗಿ ಬೇರೆ ದಿಕ್ಕಿಗೆ ತಿರುಗಿಸಿದರು. ನಮಗೆ ಮಕ್ಕಳಿಲ್ಲದಿದ್ದರೆ ಏನಾಯಿತು? ಈ ಭೂಮಿ ಅನಾಥವಾಗಬಾರದು, ನಾವು ಮರಗಳನ್ನೇ ಮಕ್ಕಳಂತೆ ಬೆಳೆಸೋಣ. ಈ ಸರಳ ನಿರ್ಧಾರವೇ ಇವರ ಬದುಕಿನ ದಿಕ್ಕನ್ನೇ ಬದಲಿಸಿತು. ತಿಮ್ಮಕ್ಕ ದಂಪತಿಗಳು ಹುಲಿಕಲ್ ಮತ್ತು ಕುದೂರು ನಡುವಿನ ಸುಮಾರು ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ರಾಜ್ಯ ಹೆದ್ದಾರಿಯ ಇಕ್ಕೆಲಗಳಲ್ಲಿ ಸಸಿಗಳನ್ನು ನೆಡುವ ಮಹಾಕಾರ್ಯವನ್ನು ಆರಂಭಿಸಿದರು. ನೆಟ್ಟಿದ್ದು ಕೇವಲ ಮುನ್ನೂರ ಎಂಬತ್ತೈದು ಸಸಿಗಳಲ್ಲ, ಅವು ಅವರ ಕನಸು ಮತ್ತು ಸಂಕಲ್ಪದ ಪ್ರತೀಕಗಳು. ಮಳೆಗಾಲ ಆರಂಭವಾಗುವ ಮೊದಲು ಸಸಿ ನೆಡುವುದು, ಪ್ರತಿದಿನ ನಾಲ್ಕು ಕಿಲೋಮೀಟರ್ ದೂರದಿಂದ ನೀರು ಹೊತ್ತು ತರುವುದು, ರಾತ್ರಿ ಹಗಲು ಕಾದು ದನಕರುಗಳಿಂದ ರಕ್ಷಿಸುವುದು, ಈ ಕೆಲಸವನ್ನು ಇವರು ಸುಮಾರು ಹತ್ತು ವರ್ಷಗಳ ಕಾಲ ತಮ್ಮ ಬಡತನದ ನಡುವೆಯೂ ತಮ್ಮ ಸ್ವಂತ ಖರ್ಚಿನಲ್ಲಿ ಯಾವುದೇ ಪ್ರತಿಫಲ ತಮ್ಮ ಸ್ವಂತ ಖರ್ಚಿನಲ್ಲಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನಡೆಸಿದರು. ಈ ಪರಿಶ್ರಮದ ಫಲವಾಗಿ ಆ ಸಣ್ಣ ಸಸಿಗಳು ಇಂದು ರಸ್ತೆಯ ಅಂಚಿನಲ್ಲಿ ನೆರಳಿನ ಛತ್ರಿಯಾಗಿ, ಸಾವಿರಾರು ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿ, ಪ್ರವಾಸಿಗರಿಗೆ ಕಣ್ಣಿಗೆ ತಂಪು ನೀಡುವ ಹಸಿರು ತೋರಣವಾಗಿ ಬೆಳೆದು ನಿಂತಿವೆ. ಹೀಗಾಗಿಯೇ ಇವರು ಸಾಲು ಮರದ ತಿಮ್ಮಕ್ಕ ಆದರು. ಯಾವುದೇ ಪ್ರಚಾರ ಪ್ರತಿಫಲ ಇಲ್ಲದೆ ಅವರು ಮಾಡಿದ ಈ ಮಹಾನ್ ಕಾರ್ಯಕ್ಕೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಗೌರವಗಳು ಸಂದವು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತದ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀ ಅವರಿಗೆ ಸಂದಿತು. ಬಿಬಿಸಿ ಸಂಸ್ಥೆಯು ವಿಶ್ವದ ನೂರು ಅತ್ಯಂತ ಪ್ರಭಾವಿ ಮಹಿಳೆಯರ ಪಟ್ಟಿಯಲ್ಲಿ ಇವರನ್ನು ಸೇರಿಸಿತ್ತು. ಲಾಸ್ ಏಂಜಲೀಸ್ನ ಪರಿಸರ ಶಿಕ್ಷಣ ಸಂಸ್ಥೆಯೊಂದು ಇವರ ಹೆಸರಿನಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಕರ್ನಾಟಕ ಸರ್ಕಾರ ಅವರನ್ನು ಪರಿಸರ ರಾಯಭಾರಿ ಎಂದು ಗುರುತಿಸಿ ಗೌರವಿಸಿತು.
ತಿಮ್ಮಕ್ಕನವರ ಜೀವನದ ಪ್ರಬುದ್ಧ ಪಾಠಗಳು ಯಾವುವು? ತಮ್ಮ ಕಾರ್ಯಕ್ಕೆ ಅವರು ಎಂದಿಗೂ ಪ್ರತಿಫಲ ಬಯಸಲಿಲ್ಲ. ಇದು ನಮ್ಮೆಲ್ಲರ ಸಾರ್ವಜನಿಕ ಬದುಕಿಗೆ ಒಂದು ಮೌಲ್ಯ. ಬಡತನ, ಅನಕ್ಷರತೆ ಮತ್ತು ವೈಯಕ್ತಿಕ ದುಃಖದ ನಡುವೆಯೂ ದೃಢ ಸಂಕಲ್ಪದಿಂದ ವಿಶ್ವ ದಾಖಲೆಯ ಸಾಧನೆ ಮಾಡಬಹುದು ಎಂಬುದನ್ನು ತೋರಿಸಿದರು. ಮನುಷ್ಯ ಸತ್ತರೂ ಅವನು ನೆಟ್ಟು ಬೆಳೆಸಿದ ಮರಗಳು ಮತ್ತು ಮಾಡಿದ ಒಳ್ಳೆಯ ಕೆಲಸಗಳು ಚಿರಸ್ಥಾಯಿಯಾಗಿ ಉಳಿಯುತ್ತವೆ ಎಂಬುದಕ್ಕೆ ಇವರ ಜೀವನವೇ ಜೀವಂತ ನಿದರ್ಶನ. ಇಂದು ವೃಕ್ಷಮಾತೆ ತಿಮ್ಮಕ್ಕನವರು ನಮ್ಮನ್ನು ಅಗಲಿದ್ದಾರೆ. ಆದರೆ ಅವರು ನೆಟ್ಟು ಬೆಳೆಸಿದ ಎಂಟು ಸಾವಿರಕ್ಕೂ ಹೆಚ್ಚು ಮರಗಳು, ಬೇರೆ ಕಡೆ ನೆಟ್ಟ ಮರಗಳನ್ನು ಸೇರಿಸಿ, ಇಂದಿಗೂ ಸದಾ ನೆನಪು ಮತ್ತು ಪ್ರೇರಣೆಯಾಗಿ ನಿಂತಿವೆ. ಒಬ್ಬ ಸಾಮಾನ್ಯ ಹೆಣ್ಣುಮಗಳು ಮಾಡಿದ ಅಸಾಮಾನ್ಯ ಸಾಧನೆಯಿದು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸುತ್ತಾ, ನಾವೆಲ್ಲರೂ ಅವರ ಸ್ಮರಣಾರ್ಥ ಕನಿಷ್ಠ ಒಂದಾದರೂ ಸಸಿಯನ್ನು ನೆಟ್ಟು ಬೆಳೆಸುವ ಸಂಕಲ್ಪ ಮಾಡೋಣ. ಈ ಮಹಾಚೇತನದ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ಕಮೆಂಟ್ಗಳಲ್ಲಿ ತಪ್ಪದೇ ತಿಳಿಸಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಪ್ರೇರಣೆಗಾಗಿ ಹಂಚಿಕೊಳ್ಳಿ. ಧನ್ಯವಾದ.